ಮತ್ತೂರಿನಲ್ಲಿ ಭಾಗವಹಿಸಿ ಎಲ್ಲರ ಆಶೀರ್ವಾದ ಪಡೆಯುವಂಥ ಒಂದು ಸೌಭಾಗ್ಯ ಇವತ್ತು ನನಗೆ ಸಿಕ್ಕಿದೆ. ಮತ್ತೂರಿನಲ್ಲಿ ನಿರಂತರವಾಗಿ ಈ ಥರ ಯಜ್ಞ ಯಾಗಾದಿಗಳು ನಡೀತಾ ಇರುವಂಥದ್ದು ನಾಡಿಗೆ, ದೇಶಕ್ಕೆ ಒಂದು ಒಳ್ಳೆಯದಾಗಲಿ ಅನ್ನುವಂಥ ಹಾರೈಕೆಯಿಂದ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಬಂದು ಭಾಗವಹಿಸಿ ಒಂದು ಧನ್ಯತೆಯನ್ನು ಪಡೆಯುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಅದಕ್ಕಾಗಿ ಮತ್ತೂರಿನ ಎಲ್ಲ ಹಿರಿಯರಿಗೆ, ಬಂಧುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಪ್ರಧಾನಿ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನೋ ಉದ್ದೇಶ ಸಂಕಲ್ಪವನ್ನು ಮಾಡ್ಕೊಂಡಿದ್ದಾರೆ.
ಧನ್ಯವಾದ. ನರೇಂದ್ರ ಮೋದಿಜಿಯವರು ಇವರೆಲ್ಲರ ಆಶೀರ್ವಾದದಿಂದ ಮತ್ತೊಮ್ಮೆ ಭಾಳ ದೊಡ್ಡ ಅಂತರದಲ್ಲಿ ಈ ದೇಶದ ಪ್ರಧಾನಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ಎಲ್ಲರ ಆಶೀರ್ವಾದ ಸಹ ಬೇಕು. ಆ ಆಶೀರ್ವಾದ ಸಹ ಎಲ್ಲರೂ ಮಾಡಿದ್ದಾರೆ. ಅದಕ್ಕಾಗಿ ಇನ್ನೂ ಹೆಚ್ಚು ದೀರ್ಘಕಾಲ ಅವರು ಬದುಕಿ ಈ ನಾಡಿಗೆ, ದೇಶಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡುವಂಥ ಸೌಭಾಗ್ಯ ನರೇಂದ್ರ ಮೋದಿಯವರು ಸಿಗಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ.
INDA ಕೂಟಲ್ಲಿ ಬಿಹಾರದಲ್ಲಿ ಬಿರುಕಾಗಿದೆ, ಮತ್ತೆ ಪಂಜಾಬಲ್ಲಿ ಕೂಡ ಆಮ್ ಆದ್ಮಿ ಪಕ್ಷ ಹೊರಗೆ ಹೋಗ್ತಾ ಇದೆ. ಅಂದ್ರೆ ಪಕ್ಷ ಒಗ್ಗಟ್ಟಿಲ್ಲ ಅಂತ.
ಎಲ್ಲ ಪಕ್ಷಗಳು ಛಿದ್ರ ಛಿದ್ರ ಆಗ್ತಾ ಇದೆ. ಮೋದಿಯವರ ನೇತೃತ್ವದಲ್ಲಿ ಎಲ್ಲರೂ ಒಟ್ಟಾಗಿ ಬಂದು ಸೇರೋಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಇದನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇದು ಎಲ್ಲರೂ ನಿರೀಕ್ಷೆಯಂತೆಯೇ ಅವರೇನೋ ಒಂದು ಒಟ್ಟಾಗಿ ಏನೋ ಒಂದು ಮೋದಿಯವ್ರನ್ನ ವಿರೋಧಿಸಬೇಕು ಅನ್ನೋ ಪ್ರಯತ್ನ ಮಾಡಿದ್ರು, ಅದರಲ್ಲಿ ಸಂಪೂರ್ಣ ವಿಫಲರಾಗಿರುವಂಥದ್ದು ಹೆಜ್ಜೆ ಹೆಜ್ಜೆಗೆ ಕಾಣ್ತಾ ಇದೆ. ಅದು ನಿಶ್ಚಿತವಾಗಿ ಮೋದಿಜಿಯವರಿಗೆ ವಿರೋಧಿಗಳೇ ಇರಬಾರ್ದು. ಯಾಕೆಂದರೆ ಮೋದಿ ಅಂತ ಒಬ್ಬ ದೇಶದ ಪ್ರಧಾನಿ ಎಲ್ಲ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ದಿನ ವಿಶ್ರಾಂತಿಯನ್ನು ಪಡೆಯದೆ ಹಗಲು ರಾತ್ರಿ ಕೆಲಸ ಮಾಡಿದಂಥ ಮೋದಿಜಿಯವರಿಗೆ ಎಲ್ಲರೂ ಆಶೀರ್ವಾದ ಮಾಡುವಂಥ ಒಂದು ಸಂದರ್ಭ ಇದು. ಯಾರೂ ವಿರೋಧ ಮಾಡೋದ್ರಿಂದ ಅದರಿಂದ ಏನು ಫಲ ಸಿಗೋದಿಲ್ಲ. ಯಾರೂ ವಿರೋಧ ಮಾಡ್ದೇ ಮೋದಿಜಿಯವ್ರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗುವಂತೆ ಹಾರೈಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಸರ್, ಈಗ ಇದಕ್ಕೆ ಬಿಜೆಪಿಗೆ ಮತ್ತೆ ಜನಾರ್ದನ್ ರೆಡ್ಡಿ ಅವರು ವಾಪಸ್ ಬರ್ತೀವಿ ಅಂತ ಒಂದು ಸುದ್ದಿ ಆಗ್ತಾ ಇದೆ
ಭಾಳ ಜನ ಬರ್ತಾ ಇದ್ದಾರೆ, ಮಾತಾಡ್ತಾ ಇದ್ದೀವಿ. ಎಲ್ಲರೂ ಯಾರು ಬಿಟ್ಟೋಗಿದ್ರು ಎಲ್ಲರೂ ವಾಪಸ್ ಬರ್ತಾ ಇದ್ದಾರೆ, ಹೊಸಬ್ರು ಸಹ ಬರ್ತಾ ಇದ್ದಾರೆ.
ಸರ್. ಆಯನೂರು ಮಂಜುನಾಥ್ ಅವರು ಕೂಡ ಬರ್ತಾರೆ ಅಂತ ಒಂದು ಸುದ್ದಿ ಆಗ್ತಾ ಇದೆ ಸರ್ ಇತ್ತೀಚೆಗೆ ಸರ್.
ಗೊತ್ತಿಲ್ಲಪ್ಪ, ಮಾತಾಡ್ತೀವಿ.
ಹಾಗೆ ಈಗ ಮೈತ್ರಿ ಸರ್, ಮೈತ್ರಿ ಅಂದ್ರೆ ಏನು ಲೋಕಸಭೆ ಮೈತ್ರಿ ಹಂಚಿಕೆ ಸರ್, ಸೀಟ್ ಹಂಚಿಕೆ ಸರ್ ಮೈತ್ರಿಯಲ್ಲಿ.
ಮಂಡ್ಯ ಹೋಗ್ಬೇಕಪ್ಪ.
ಅದು ಕೇಂದ್ರಕ್ಕೆ ಬಿಟ್ಟಂಥದ್ದು, ಅವ್ರು ಕುಂತು ತೀರ್ಮಾನ ಮಾಡ್ತಾರೆ. ಅವ್ರೇನು ತೀರ್ಮಾನ ತಗೊಂತಾರೆ ಅದಕ್ಕೆ ಬದ್ಧರಾಗಿ.
ಸರ್, ಚುನಾವಣಾ ತಯಾರಿ ಸರ್, ಚುನಾವಣಾ ತಯಾರಿ ಸರ್.
ಚುನಾವಣೆ ಈಗಾಗಲೇ ತಯಾರಿ ನಡೆದಿದೆ. ಎಲ್ಲ ಕಡೆ ಪ್ರವಾಸ ಪ್ರಾರಂಭ ಆಗಿದೆ. ನಾನು ಪ್ರವಾಸ ಮಾಡ್ತಾ ಇದ್ದೇನೆ. ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾದ ಮೇಲೆ ರಾಜ್ಯದಲ್ಲಿ ತುಂಬ ಉತ್ಸಾಹದ ವಾತಾವರಣ ಇದೆ.
Sir, thank you, thank you.
ಹೋದವರೆಲ್ಲ ವಾಪಸ್ BJPಗೆ ಬರ್ತಾ ಇರೋದರಿಂದ ನಮ್ಮ ಶಕ್ತಿ ಬಲವಾಗಿದೆ. ಅದೆಲ್ಲದರ ಲಾಭ ಖಂಡಿತ BJPಗಾಗುತ್ತೆ ಅನ್ನೋ ವಿಶ್ವಾಸ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.